ತಾಲೂಕಿನ ಹಿರೇಪಡಸಲಗಿ, ಅಡಿಹುಡಿ ಗ್ರಾಮಗಳ ತೋಟಗಳಿಗೆ ಕಳೆದ 4 ದಿನಗಳಿಂದ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗ್ತಾ ಇದೆ. ಹಲವು ಬಾರಿ ಅಧಿಕಾರಿಗಳು ಹಾಗೂ ಲೈನ್ಮನ್ಗಳಿಗೆ ಮಾಹಿತಿ ಕೊಟ್ಟರೂ ಯಾವುದೇ ಕ್ರಮ ಜರುಗಿಸದೆ ಹಾರಿಕೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಬೆಳೆದು ನಿಂತಿದ್ದ ತರಕಾರಿ ಒಣಗಿ ಹೋಗಿದ್ದು ಪರಿಹಾರ ಕೊಡುವಂತೆ ರೈತರು ಆಗ್ರಹಿಸಿದ್ದಾರೆ. ಬೇಸಿಗೆ ಕಾಲದಲ್ಲಿ ನಿಗದಿತ ಅವಧಿಗಿಂತ ಕಡಿಮೆ ಪ್ರಮಾಣದಲ್ಲಿ ವಿದ್ಯುತ್ ಪೂರೈಸಲಾಗುತ್ತೆ. ಕಡಿಮೆ ಪ್ರಮಾಣದ ವಿದ್ಯುತ್ ಅನ್ನು ಸರಿಯಾಗಿ ಪೂರೈಸದೆ ಒಂದು ಗಂಟೆಯಲ್ಲಿ 4ರಿಂದ 5 ಬಾರಿ ಕಡಿತಗೊಳಿಸಿದ್ರಿಂದ ಆಕ್ರೋಶಗೊಂಡ ರೈತರು ತೊದಲಬಾಗಿಯ ವಿದ್ಯುತ್ ವಿತರಣಾ ಕೇಂದ್ರಕ್ಕೆ ಭೇಟಿ ಕೊಟ್ಟು ಮನವಿ ಸಲ್ಲಿಸಿದ್ದಾರೆ. ಕಳೆದ 4 ದಿನಗಳ ಹಿಂದೆಯೇ ರಿಲೇ ದುರಸ್ತಿಗೆ ಬಂದಿದ್ದು ಅದನ್ನು ಸರಿಪಡಿಸದೆ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟು ಮಾಡಿದ್ದಾರೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೊಡುವ 3 ಗಂಟೆ ವಿದ್ಯುತ್ನಲ್ಲಿ 4ರಿಂದ 5 ಬಾರಿ ಕಡಿತಗೊಳಿಸಲಾಗ್ತಾ ಇದರ ಕುರಿತು ಮಾಹಿತಿ ಕೇಳಿದಾಗ ಎಸ್ಒ ಅವರು ಮೀಟಿಂಗ್ನಲ್ಲಿ ಇರುವುದಾಗಿ ತಿಳಿಸಿದ್ದಾರೆ. ಅದರಂತೆ ಜಮಖಂಡಿಯಲ್ಲಿ ಇರುವಂತಹ ಅಭಿಯಂತರನ್ನ ಸಂಪರ್ಕ ಮಾಡಬೇಕಾದ್ರೆ ಎಸ್ಒ ಅವರಿಂದಲೇ ಮಾಹಿತಿ ಪಡೆಯುವಂತೆ ತಿಳಿಸಿದ್ದಾರೆ ಎನ್ನಲಾಗ್ತಾ ಇದೆ. ಲೈನ್ಮನ್ಗಳು ಹಾರಿಕೆ ಉತ್ತರ ಕೊಡ್ತಾ ಇದ್ದು ಬೆಳೆದ ಬೆಳೆ ಕೈಗೆ ಬರದಂತಾಗಿದೆ. ಆದ್ದರಿಂದ ಹಿರಿಯ ಅಧಿಕಾರಿಗಳು ಕೂಡಲೇ ಸಮಸ್ಯೆಯನ್ನ ಬಗೆಹರಿಸಿ ರೈತರಿಗೆ ಅನುಕೂಲ ಮಾಡಿಕೊಡುವಂತೆ ರೈತರು ಆಗ್ರಹಿಸಿದ್ದಾರೆ. ಬೇಸಿಗೆ ಸಮಯದಲ್ಲಿ ಪೂರೈಸುವ ಕಡಿಮೆ ಸಮಯದ ವಿದ್ಯುತ್ತನ್ನ ಸರಿಯಾಗಿ ವಿತರಣೆಯಾಗುವಂತೆ ನೋಡಿಕೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ಸುರೇಶ್ ಮೂಡಲಗಿ, ನಾಗು ಶೆಟ್ಟಣವರ್, ಸಂದೀಪ ಗಳವೆ, ಸಾಬು ಗುಗರಿ, ಗೋಪಾಲ ಬಳಗಾರ್, ಶ್ರೀಕಾಂತ್ ಚೌಹಾಣ್ ಮುಂತಾದವರು ಕೆಇಬಿಗೆ ಭೇಟಿ ಕೊಟ್ಟು ಮನವಿ ಸಲ್ಲಿಸಿದರು.
ನಾವು IP2 ಅಡಿಡಿ ಇಂದ ಮಾತಾಡೋದು. ಲೈನ್ 4 ದಿನ ಆತು ಸೋಮವಾರ ಹಿಡ್ಕೊಂಡು ನಮ್ಮ ಲೈನ್ ಹೆಂಗಪ್ಪ ಅಂದ್ರೆ 8 ಬಾರಿ ಟ್ರಿಪ್ ಆಕೈತಿ, 6ರಿಂದ 8 ಬಾರಿ. ಒಮ್ಮೆ ಟ್ರಿಪ್ ಆದ್ರೆ 10 ನಿಮಿಷ ಲೈನ್ ತೆಗಿತಾರೆ. ನಾವು ರೈತರು 4 ತಾಸು ಲೈನ್ ಎಷ್ಟು ಹಾಸ್ಬೇಕು? KEB phone ಹಚ್ಚಿದ್ರೆ KEB ಅವ್ರು ಲೈಮನ್ ಕೇಳ್ತಾರೆ, ಲೈಮನ್ ಕೇಳ್ರೆ ಎಸ್ ಅವ್ರು ಕೇಳ್ತಾರೆ, ಎಸ್ ಅವ್ರು ಕೇಳ್ರೆ AW ಕೇಳ್ತಾರೆ. ಹಿಂಗೆ ಒಟ್ಟರು ಒಂದು AW ಅವ್ರು ಕೇಳ್ರೆ ಮತ್ತು ಅವ್ರು ಎಸ್ ಅವ್ರು ಕೇಳ್ತಾರೆ. ಯಾರೂ ನಮಗೆ ಸರಿಯಾಗಿ ಸಮರ್ಪಕವಾಗಿ ಕೆಲಸ ಮಾಡ್ತಾಯಿಲ್ಲ. ನಾವು ಹೇಳಿ ಹೇಳಿ ಚಳ್ತೀವಿ. ನಾವು 1 ಎಕರೆ ಮೆಂತಿ ಮತ್ತು 1 ಎಕರೆ ಕೊತ್ತಂಬರಿ ನಾವು ಅದು ಅಳಗಾಲ ಹೋಗೈತಿ. ಈಗ ಇವತ್ತು ನಾವು KEB ಬರ್ತೀವಿ ಅಂದ ತಕ್ಷಣ 10 ಗಂಟೆಗೆ ಎಸ್ ಅವ್ರು ಇದ್ದರು. ಅದನ್ನು ಬರ್ರಿ ಅಂದರು. ಬರ್ತೀವಿ ಅಂದ ತಕ್ಷಣ ಅವರು ಮೀಟಿಂಗ್ ಐತೆ ಮತ್ತು ಅವರು ಇಲ್ಲಿ ಜಾಗಕ್ಕೆ ಹೋಗ್ಯಾರು. ಇಲ್ಲಿ ಬಂದು ನೋಡಿದ ತಕ್ಷಣ ನಮ್ಮ ರಿಲೇ ಹೋಗೈತೈತಿ. ಈಗ KEB ಅವರು ಮಾಹಿತಿ ಕೊಟ್ಟಿದ್ರು, ರಿಲೇ ಹೋಗೈತೈತಿ. ಈಗ ಎಷ್ಟು 4 ದಿನ ನಮ್ಮನ್ನೆಲ್ಲ ಅಳಗಾಲ ಮಾಡ್ರು. ಇದಕ್ಕೆ ಸರಿಯಾಗಿ ಕ್ರಮ ತೊಗೋಬೇಕಂತೇಳಿ ಕೇಳ್ಕೊತೀವಿ.